ನೋಡಿ, ಇದು ಮೊಟ್ಟೆ ಬೆಳಗಿದೆ. ಇದು ಇದು ಉಪಯೋಗಿಸೋದಕ್ಕೆ ಯೋಗ್ಯವಾಗಿದೆಯೋ ಇಲ್ಲೋ ಅಂಥೇಳಿ ತಿಳ್ಕೋಬೇಕು, ಅಥವಾ ಇದು ಕೆಟ್ಟೋಗಿದೆಯೋ ಚೆನ್ನಾಗಿದೆಯೋ ಹಳೆಯದೋ ಅಂತ ಗೊತ್ತಾಗಬೇಕಾದ್ರೆ ಇದಕ್ಕೆ ಒಂದು ಸಿಂಪಲ್ ಟೆಸ್ಟ್ ಇದೆ. ಎಂಥದಪ್ಪ ಅಂದರೆ, ಎಲ್ಲರ ಹತ್ರನೂ ಇತ್ತೀಚೆಗೆ ಎಲ್ಲರ ಹತ್ರನೂ ಮೊಬೈಲ್ ಇರ್ತದೆ. ಮೊಬೈಲ್ನಲ್ಲಿ ಲೈಟ್ ಇರ್ತದೆ. ಆ ಲೈಟನ್ನು ನೀವು ಹಾಕ್ಕೊಂಡು ಈಸಿಯಾಗಿ ಇದನ್ನು ಟೆಸ್ಟ್ ಮಾಡ್ಬೋದು. ಅದಕ್ಕೆ ಅಂಥ ರಾಕೆಟ್ ಸೈನ್ಸ್ ಏನು ಬೇಕಾಗಲ್ಲ. ಇಲ್ಲಿ ನೋಡಿ ಮೊಬೈಲು, ಈ ಮೊಬೈಲ್ನಲ್ಲಿ ನಾನು ಲೈಟ್ ಹಾಕ್ತೀನಿ. ಲೈಟ್ ಹಾಕ್ಬಿಟ್ಟು ಇಲ್ಲಿ ಮೇಲಿಡ್ತೀನಿ,
ಹ್ಞೂ ಹ್ಞೂ ಹ್ಞೂ
ಕಾಣ್ತದ? ಮೇಲೆ ಸ್ವಲ್ಪ ಎಲ್ಲೋ ಜಾಸ್ತಿ ಕಾಣ್ತದೆ, ಅದು ಭಂಡಾರ. ಅದರ ಒಳಗೆ ಕಲರ್ ಕಾಣುತ್ತಲ್ಲ, ಹಿಟ್ಟು ಹಿಟ್ಟಿಂಗ್ ಬರ್ತದಲ್ಲ ಅದು.
ಹ್ಞೂ
ಇದೆಲ್ಲ ಲಿಕ್ವಿಡ್, ಅದರದ್ದು ಒಂಥರ ಜೆಲ್ಲಿ ಥರ ಇರ್ತದೆ ಅದು.
ಹ್ಞೂ
ಈ ಇದು ಫುಲ್ ಮೊಟ್ಟೆ, ಇದು ಫ್ರೆಶ್ ಮೊಟ್ಟೆ.
ಹ್ಞೂ
ಇದರಲ್ಲಿ ಎಲ್ಲೂ ಕ್ಯಾವಿಟಿ ಇಲ್ಲ, ಹಾಲೋ ಇಲ್ಲ.
ಹ್ಞೂ
ಇದು ಹಿಂಗೆ ತಿರುಗಿಸಿ ನೋಡಿದಾಗಲೂ ಗೊತ್ತಾಗತ್ತೆ, ಹಿಂಗೆ ತಿರುಗಿಸಿ ನೋಡಿದಾಗಲೂ ಗೊತ್ತಾಗತ್ತೆ ಹೇಗಿದೆ ಅಂತ ಮೊಟ್ಟೆ ಒಳಗಿನ ಇದು. ಇದು ಇದು ಈ ಈ ಬಣ್ಣ ಅಲ್ದಲೆ ನಡುವೆ ಏನಾರ ಕಪ್ಪು ಕಾಣ್ತು ಅಂತ ಹೇಳಿದ್ರೆ ಅದು ಕೆಟ್ಟೋಗಿದೆ. ಆಮೇಲೆ ವೇಕೆಂಟ್ ಪ್ಲೇಸ್ ಕಂಡ್ರೆ ಅದು ಕೆಟ್ಟೋಗಿದೆ, ಹಳೆಯದು ಅಂತ. ವೇಕೆಂಟ್ ಯೂಸ್ ಮಾಡ್ಬೋದು, ಆದರೆ ಹತ್ತು ಹತ್ತು ಹನ್ನೆರಡು ದಿವಸ ಆಗಿರುತ್ತೆ. ಕಪ್ಪಗಾಗಿದ್ದರೆ ಅದು ಒಂದು ತಿಂಗಳು ಹತ್ತತ್ರ ಆಗಿರುತ್ತೆ, ಅದನ್ನು ತಗೋಬಾರ್ದು. ಇದು ಇಷ್ಟು ಸಿಂಪಲ್ ಥಿಂಗ್. ನೋಡಿ, ಇನ್ನೊಂದ್ಸರಿ ಮೊಟ್ಟೆ ಹತ್ತಿರ ಬರ್ರಿ.
ಹ್ಞೂ
ಈ ಕಡೆ ಕಾಣ್ತಾ ಇರೋದು ಎಲ್ಲೋ ಭಂಡಾರ, ಈ ಈ ಕಡೆ ಕಾಣ್
ಲೈಟ್ ಕ್ಲೀನಾಗಿ ಬರ್ತೀನಿ. ಲೈಟ್ ಲೈಟ್ ಕ್ಲೀನಾಗಿ ಈ ಕಡೆ, ನನ್ನ ಕಡೆ ಲೈಟ್ ಕ್ಲೀನಿಂಗ್. ಹಾಂ ಹಾಂ ತೋರಿಸಿ. ಹ್ಞೂ
ಇದು ಎಲ್ಲೋ, ಇದು ಭಂಡಾರ ಅಂತೀವಿ ಕನ್ನಡದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಕಡೆದು ಲಿಕ್ವಿಡ್ ಥರ ಇರೋದು ಒಂಥರ ಜೆಲ್ಲಿ ಥರ ಇರ್ತದೆ.
ಹ್ಞೂ ಹ್ಞೂ
ಅದು ಏನು ಬೇಯಿಸಿದಾಗ ಅದು ಬೆಳ್ಳಗೆ ಕಾಣುತ್ತಲ್ಲ ಅದು, ಬೇಯಿಸಿದಾಗ ಹಳದಿ ಬಣ್ಣ ಕಾಣುತ್ತಲ್ಲ ಇದು ಈ ಕಡೆ ಈ ಕಡೆ.
ಹ್ಞೂ ಹ್ಞೂ ಯಾವುದು ಇದು? ಹ್ಞೂ ಹ್ಞೂ
ಈಗ ಇದರಲ್ಲಿ ಎಲ್ಲಾರ ಕ್ಯಾವಿಟಿ ಅಥವಾ ಬ್ಲ್ಯಾಕ್ ಕಂಡ್ರೆ ಅದು ಕ್ಯಾವಿಟಿ ಕಂಡ್ರೆ ಹಳೆ ಮೊಟ್ಟೆ ತಿನ್ಬೋದು, ಆದರೆ ಹಳೆಯದು, ಫ್ರೆಶ್ ಅಲ್ಲ.
ಹ್ಞೂ
ಕಪ್ಪು ಕಂಡ್ರೆ ಒಳಗಡೆ ಅದು ಹಳೆಯದು, ತಿನ್ನಕ್ಕೆ ಯೋಗ್ಯವಾಗದ ಮೊಟ್ಟೆ ಅಲ್ಲ. ಇದು ಇಷ್ಟು ಸಿಂಪಲ್ ತಿಳ್ಕೋಬೇಕು ಮೊಟ್ಟೆ ತಿನ್ನುವಂತಹ ಮೊಟ್ಟೆ ಪ್ರಿಯರು. ಆಮೇಲೆ ಇದು ಸ್ವಲ್ಪ ಸಣ್ಣಗಿದ್ದರೆ ಮೊಟ್ಟೆ ಅದು ನಾಟಿ, ಸ್ವಲ್ಪ ದಪ್ಪ ಇದ್ದರೆ ಅದು ಗಿರಿರಾಜ ಮತ್ತು ಬೇರೆ ತಳಿ ಮೊಟ್ಟೆಗಳು. ಇದು ರಿಗಾರ್ಡಿಂಗ್
ಇದು ಯಾವ ಮೊಟ್ಟೆ? ನಾ ಇದು ನಾಟಿ.
ಇದು ನಾಟಿ. ನಾಟಿ ಈ ಮೊಟ್ಟೆ ಇಡಬೇಕಾದ್ರೆ ಕೋಳಿ ಒಂದೂವರೆ ಕೆ ಜಿ ಮೇಲೆ ಇರಬೇಕು.
ಹಾಂ ಹಾಂ
ಒಂದೂವರೆ ಕೆ ಜಿಯಿಂದ ಕೆಳಗಿದ್ದರೆ ಅದು ಈ ಮೊಟ್ಟೆ ಸೈಜ್ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ.
ಆಮೇಲೆ ಇನ್ನೊಂದು, ಮೊಟ್ಟೆ ಸ್ಟಾರ್ಟಿಂಗ್ ಸ್ಟಾರ್ಟ್ ಶುರು ಮಾಡಿದಾಗ ಮೊಟ್ಟೆ ಸೈಜ್ ಕಡಿಮೆನೇ ಇರ್ತದೆ. ಆಮೇಲೆ ಬರ್ತಾ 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 ಸೈಜ್ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ.
ನಾನು ಪೌಲ್ಟ್ರಿ ಫಾರಮ್ ಏನಿಟ್ಟಿಲ್ಲ, ಸುಮ್ಮನೆ ಜನರಲ್ ನಾಲೆಡ್ಜ್.